ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆ ದಿಂಡಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದಾರೆ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಮನೆಯಲ್ಲೇ ಆದ ಬಾಳೆ ದಿಂಡನ್ನು ನಮ್ಮ ತಾಯಿ ಕಟ್ ಮಾಡ್ತಾ ಇದ್ದಾರೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಬಾಳೆಗೊನೆ ಹಾಕಿ ಆದಮೇಲೆ ನಾವು ತೆಗಿತೇವಲ್ಲ, ಆಮೇಲೆ ಹೀಗೆ ಕಟ್ ಮಾಡಬೇಕು ನೋಡಿ, ಈ ಥರ ಕಟ್ ಮಾಡಬೇಕು. ಆಗ ಅದರ ಮಿಡಿಲಲ್ಲಿ ನಮಗೆ ಬಾಳೆ ದಿಂಡು ಸಿಗತ್ತೆ. ಈ ಬಾಳೆ ದಿಂಡಿನ ರಸ ಹಾಗೆ ಈ ಥರ ಪಲ್ಯ ಎಲ್ಲ ಮಾಡಿದರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಕಿಡ್ನಿಯಲ್ಲಿ ಸ್ಟೋನ್ ಎಲ್ಲ ಯಾರಿಗಾದರೂ ಆಗತ್ತೆ, ಅಂದರೆ ಗಟ್ಟಿ ಗಟ್ಟಿಯಾಗಿ ಆಗಿರುತ್ತಲ್ವ ಸ್ಟೋನ್ ಎಲ್ಲ, ಆ ಥರದವರಿಗೆ ಈ ಬಾಳೆ ದಿಂಡು ತುಂಬಾ ಉಪಯುಕ್ತವಾಗಿದೆ. ಅದು ಕರಗುವ ಚಾನ್ಸಸ್ ಇದೆ. ಹಾಗಾಗಿ ತುಂಬ ಜನ ಕಿಡ್ನಿ ಪ್ರಾಬ್ಲಮ್ ಎಲ್ಲ ಇದ್ದವರಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು, ಮೇಯ್ನಾಗಿ ಸ್ಟೋನ್ ಆದವರಿಗೆ. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ತೆಗೆದು ಅದಕ್ಕೆ ಲಿಂಬೆ ರಸ ಹಿಂಡಬೇಕು. ಯಾಕಂದರೆ ನಾವು ಕಟ್ ಮಾಡ್ತೇವಲ್ವ ನೋಡಿ, ಆ ಸೈಡ್ ಮತ್ತು ಈ ಸೈಡ್ ಕಟ್ ಮಾಡಿ ತೆಗಿಬೇಕು. ಆಮೇಲೆ ನಾವು ಕಟ್ ಮಾಡ್ತೇವಲ್ವ, ಕಟ್ ಮಾಡಿದಾಗೆ ಅದು ಕಪ್ಪಾಗ್ತದೆ ಹಾಗೆ ಇಟ್ಟರೆ. ಹಾಗಾಗಿ ನಾವು ಕಟ್ ಮಾಡಿ ಆದಮೇಲೆ ಆ ನೀರಲ್ಲಿ ಹಾಕಿದರೆ ಅದು ಕಪ್ಪಾಗಲ್ಲ, ಹೇಗೆ ಇರುತ್ತೆ ಹಾಗೆ ಸಿಗತ್ತೆ ನಮಗೆ. ಮೊದಲು ಈ ಥರ ರೋಲ್ ರೋಲ್ ಮಾಡಿ ನಾವು ಕಟ್ ಮಾಡಬೇಕು. ಕೆಲವೊಮ್ಮೆ ಅದರಲ್ಲಿ ನಾರಿನಾಗೆ ಇರುತ್ತೆ. ಇದು ಕದೋಳಿ ಬಾಳೆಹಣ್ಣಿದು ಬಂಬೆ, ನಾವು ತುಳುವಿನಲ್ಲಿ ಬಂಬೆ ಅಂತ ಹೇಳ್ತೇವೆ, ಅದರದ್ದು ಇದರಲ್ಲಿ ಅಷ್ಟು ಇಲ್ಲ. ನಾವು ಮತ್ತು ಇದು ತೆಗೆದು ಎರಡು ದಿವಸ ಆದಮೇಲೆ ಮಾಡಿದ್ದು, ಹಾಗಾಗಿ ಕೆಲವು ಬೆಳೆದಿರುತ್ತೆ. ಇನ್ನೂ ಒಂದು ವಾರ ಎಲ್ಲ ಜಾಸ್ತಿ ಆ ಟೈಪ್ ಮಾಡಬೇಡಿ, ಎರಡು ದಿನಕ್ಕಿಂತ ಮುಂಚೆಯೇ ಮಾಡಿ. ಬೇರೆ ಗೊನೆಯಲ್ಲಿ ಕೆಲವು ಗೊನೆ ಬಾಳೆ ದಿಂಡಲ್ಲಿ ನಾರು ಟೈಪಲ್ಲೆಲ್ಲ ಇರುತ್ತೆ, ಅದನ್ನೆಲ್ಲ ತೆಗಿಬೇಕು. ಇದರಲ್ಲಿ ಸಣ್ಣ ಸಣ್ಣದಿದ್ದರೆ ಅದನ್ನು ಕೂಡ ತೆಗಿಬೇಕು. ಆದರೆ ಇದು ಕದೋಳಿ ಬಾಳೆಹಣ್ಣಲ್ಲಿ ಅಷ್ಟು ನಾರು ಸಿಗಲ್ಲ. ಆಮೇಲೆ ಈ ಥರ ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡಬೇಕು. ಹಾಗೆ ಇದು ಮೂತ್ರನಾಳದ ಸೋಂಕನ್ನು ನಿವಾರಿಸಲಿಕ್ಕೆ ತುಂಬಾ ಒಳ್ಳೆಯದು. ಅಂದರೆ ಏನಾದರೂ ಇನ್ಫೆಕ್ಷನ್ ಆ ಥರ ಏನಾದರೂ ಆಗಿದ್ದರೆ ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಈ ಬಾಳೆದಿಂಡು ಶುಗರ್ ಪೇಷಂಟ್ನವರಿಗೆ ತುಂಬಾ ಒಳ್ಳೆಯದು. ಈ ಬಾಳೆದಿಂಡು ಸೇವಿಸ್ತಾ ಬಂದರೆ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಇದ್ದವರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಮತ್ತು ಮಲಬದ್ಧತೆ, ಕಾನ್ಸ್ಟಿಪೇಷನ್ ಅಂತ ಹೇಳ್ತೇವಲ್ವ, ಅದನ್ನು ನಿವಾರಿಸಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಹಾಗೆ ರಕ್ತದ ಒತ್ತಡ ಸಮಸ್ಯೆ ಇದ್ದವರಿಗೆ, ಹಾಗೆ ಕೊಲೆಸ್ಟ್ರಾಲ್ ನಿವಾರಣೆ ಮಾಡಲಿಕ್ಕೆ ಇದಕ್ಕೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಹೊಟ್ಟೆಯಲ್ಲಿ ಏನಾದರೂ ಕಲ್ಮಶ, ಅಂದರೆ ಕೆಲವರು ಕೂದಲು ಹಾಗೆ ಉಗುರು ಆ ಟೈಪಲ್ಲಿ ಏನಾದರೂ ಇದ್ದರೆ ಹೊಟ್ಟೆಯನ್ನು ಕ್ಲೀನ್ ಮಾಡಲು ಇದು ತುಂಬಾ ಉಪಯುಕ್ತ. ನೋಡಿ, ಸಣ್ಣ ಸಣ್ಣ ತುಂಡು ಕಟ್ ಮಾಡಿ ಆದಮೇಲೆ ನಾವು ಲಿಂಬೆ ರಸ ನೀರಿಗೆ ಹಾಕಿದ್ವಲ್ಲ, ಆ ನೀರಲ್ಲಿ ಹಾಕಿ ಇಡಬೇಕು. ಆಗ ಕಪ್ಪು ಆಗಲ್ಲ ಅದು. ನೋಡಿ, ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ. ಒನ್ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಮುಕ್ಕಾಲು ಚಮಚದಷ್ಟು ಜೀರಿಗೆ, ಹಾಗೆ ನಾಲ್ಕು ಉದ್ದ ಮೆಣಸು, ಒಂದು ಗಿಡ್ಡ ಮೆಣಸು, ಹಾಗೆ ಒಂದು ಗಡಿ ತೆಂಗಿನಕಾಯಿಯನ್ನು ತುರಿದು ತೆಕ್ಕೊಂಡಿದ್ದೇನೆ. ಹಾಗೆ ಆರು ಬೆಳ್ಳುಳ್ಳಿ, ದ್ರಾಕ್ಷಿ ಗಾತ್ರದಷ್ಟು ಹುಳಿ, ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತೆಕ್ಕೊಂಡಿದ್ದೇನೆ.
ಹಾಗೆ ಆರು ಬೆಳ್ಳುಳ್ಳಿ.
ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಉದ್ದಿನ ಬೇಳೆ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಲ್ಲ. ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಉದ್ದಿನ ಬೇಳೆ ಇದೆ ಅಲ್ವಾ, ಅದನ್ನು ಸ್ವಲ್ಪ ರೋಸ್ಟ್ ಮಾಡಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರುವ ತನಕ ರೋಸ್ಟ್ ಮಾಡಬೇಕು. ಇಲ್ಲಿ ನಾವು ಒಗ್ಗರಣೆ ಬೇರೆ ಮಾಡ್ತಿಲ್ಲ, ಇದರಲ್ಲೇ ಈ ಥರ ಮಾಡಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ನಾವು ಈ ಥರನೇ ಮಾಡೋದು ಈ ರೆಸಿಪಿ. ನಿಮಗೆ ಬೇಕಿದ್ದರೆ ಒಗ್ಗರಣೆ ಹಾಕಿ ಕೂಡ ಮಾಡ್ಬೋದು, ಬಟ್ ಈ ಥರ ಮಸಾಲೆ ಮಾಡಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಮೊದಲು ಉದ್ದಿನಬೇಳೆ ರೋಸ್ಟ್ ಮಾಡಿ, ಆಮೇಲೆ ಕರಿಬೇವು ಸೊಪ್ಪನ್ನು ರೋಸ್ಟ್ ಮಾಡಬೇಕು. ಅಂದರೆ ಕರಿ ಲೀವ್ಸನ್ನು ಹಾಕಿ ರೋಸ್ಟ್ ಮಾಡಬೇಕು. ಆಮೇಲೆ ಮೆಣಸು ಹಾಕಿ ರೋಸ್ಟ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ರೋಸ್ಟ್ ಆದರೆ ಸಾಕಾಗತ್ತೆ. ಮೆಣಸು ರೋಸ್ಟ್ ಆದಮೇಲೆ ನಾವು ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಹಾಕಿ ಅದನ್ನು ಕೂಡ ಹಾಕಿ ರೋಸ್ಟ್ ಮಾಡಬೇಕು. ಆಮೇಲೆ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಮಾಡಿದರೆ ಪಲ್ಯ ತುಂಬಾ ಟೇಸ್ಟ್ ಆಗಿರುತ್ತೆ. ಈ ಬಾಳೆ ದಿಂಡಲ್ಲಿ ಜ್ಯೂಸ್ ಕೂಡ ಮಾಡ್ತಾರೆ, ಅದು ಕೂಡ ತುಂಬಾ ಒಳ್ಳೆಯದು ನೋಡಿ. ಆಮೇಲೆ ನೀರಿಂದ ತೆಗೆದು ಒಂದು ಬಾಣಲೆಗೆ ಹಾಕಿ ಆಮೇಲೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿದ್ದೇವೆ. ಆಮೇಲೆ ಸ್ವಲ್ಪ ಅದೇ ನೀರು ಬಿಡುತ್ತೆ, ಹಾಗೆ ಒಂದು ಗ್ಲಾಸ್ನಷ್ಟು ನೀರು ಸಾಕಾಗತ್ತೆ. ಆಮೇಲೆ ಒಂದು ನೀರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲಿ ಸ್ವಲ್ಪ ಹಾಕಿ ಕೊನೆಗೆ ಮಸಾಲೆ ಹಾಕಿ ಆದಮೇಲೆ ಸ್ವಲ್ಪ ಆ್ಯಡ್ ಮಾಡಬೇಕಾಗತ್ತೆ. ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಇಲ್ಲಿ ಕೆಲವರು ಒಗ್ಗರಣೆ ಹಾಕಿ ಅದಕ್ಕೆ ನೀರುಳ್ಳಿ ಫ್ರೈ ಮಾಡಿ ಆಮೇಲೆ ನಾವು ಈ ಥರ ಬಂಬೆ ಎಲ್ಲ ಹಾಕ್ಬೋದು. ಬಟ್ ಈ ಥರ ಮಾಡಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ನಾವು ಈ ಥರ ರೆಸಿಪಿ ಮಾಡೋದು. ಆಮೇಲೆ ಮುಚ್ಚಿಡಬೇಕು, ಒಂದು ಹದಿನೈದು ನಿಮಿಷ ತನಕ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಬೇಯಿಸಬೇಕು. ಆಮೇಲೆ ಮಸಾಲೆಗೆ ನಾವು ರೋಸ್ಟ್ ಮಾಡಿದ್ವಲ್ಲ ಆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮೊದಲಿಗೆ ಪೌಡರ್ ಮಾಡಬೇಕು. ನೋಡಿ, ಈಗ ಪೌಡರ್ ಆಗಿದೆ ಅಲ್ವಾ. ಆಮೇಲೆ ಹುಳಿ ಹಾಗೆ ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಿ. ನೋಡಿ, ಈಗ ಗ್ರೈಂಡ್ ಆಗಿದೆ ಅಲ್ವಾ. ಆಮೇಲೆ ತೆಂಗಿನ ತುರಿ ಹಾಗೆ ಅರಿಶಿಣ ಅದನ್ನು ಹಾಕಿ ಸ್ವಲ್ಪ ರನ್ ಆದರೆ ಸಾಕಾಗತ್ತೆ. ಇಲ್ಲಿ ಯಾವುದೇ ನೀರೆಲ್ಲ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ರನ್ ಆದರೆ ಸಾಕಾಗತ್ತೆ. ನೋಡಿ, ಈ ಥರ ಇರಬೇಕು. ನಾನಿದನ್ನು ಬೇರೆ ಪ್ಲೇಟಿಗೆ ಹಾಕಿರೋದು. ನೋಡಿ, ಇದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾವು ನೋಡಬೇಕು ಸ್ವಲ್ಪ ಬೆಂದಿದೆ ಅಂತ. ಬೆಂದಾದಮೇಲೆ ನಾವು ಬೆಲ್ಲವನ್ನು ಆ್ಯಡ್ ಮಾಡಬೇಕು. ಬೆಲ್ಲ ಹಾಕಿದರೆ ಇದಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ. ಬೆಲ್ಲ ಹಾಕಿ ಆದಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಮಸಾಲ ರೆಡಿ ಮಾಡಿದ್ವಲ್ಲ, ಆ ಮಸಾಲೆಯನ್ನು ಹಾಕಿ ಫುಲ್ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಈಗ ನೀರಿನ ಅಂಶ ಇದೆಯಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದರಲ್ಲಿ ಕೂಡ ಬೇಯಬೇಕು. ಆಗ ಪಲ್ಯ ರೆಡಿ ಆಗತ್ತೆ.
ನೋಡಿ, ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಅಲ್ವಾ, ನೋಡಿ ಈ ಥರ ಆಗಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಉಪ್ಪು ನೋಡಿ ಬೇಕಿದ್ದರೆ ಹಾಕ್ಬೋದು. ನಾನಿಲ್ಲಿ ಹುಡಿ ಉಪ್ಪು ಹಾಕಿದ್ದೀನಿ ಸ್ವಲ್ಪ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಬೇಕು ಮಸಾಲದಲ್ಲಿ. ನೋಡಿ, ಈಗ ಪಲ್ಯ ರೆಡಿಯಾಗಿದೆ. ಈ ಥರ ಒಮ್ಮೆ ರೆಸಿಪಿ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಈ ಥರ ರೆಸಿಪಿ ಟ್ರೈ ಮಾಡಿಲ್ಲ ಪ್ಲೀಸ್ ಟ್ರೈ ಮಾಡಿ ಆಯಿತಾ. Thank you.